ನಮಸ್ಕಾರ ವೀಕ್ಷಕರೇ, ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ ನಾಲ್ಕನೇ T20 ಸರಣಿ ಪಂದ್ಯದಲ್ಲಿ ಅಬ್ಬರಿಸಿದರು ಶಿವಮ್ ದುಬೆ ಮತ್ತು ಹಾರ್ದಿಕ್ ಪಾಂಡ್ಯ. ಇವರ ಬ್ಯಾಟಿಂಗ್ ಅಬ್ಬರಕ್ಕೆ ತತ್ತರಿಸಿತು ಇಂಗ್ಲೆಂಡ್ ಪಡೆ. ಹೌದು ವೀಕ್ಷಕರೇ, ಇಂದು ಪುಣೆಯ ಮಹಾರಾಷ್ಟ್ರ ಕ್ರಿಕೆಟ್ ಅಸೋಸಿಯೇಷನ್ MCA ಮೈದಾನದಲ್ಲಿ ನಡೆದ ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ ನಾಲ್ಕನೇ T20 ಸರಣಿ ಪಂದ್ಯದ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದಂಥ ಭಾರತ ತಂಡದ ಪರವಾಗಿ ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಅಭಿಷೇಕ್ ಶರ್ಮಾ ಮತ್ತು ಸಂಜು ಸ್ಯಾಮ್ಸನ್ ರವರು ಕಣಕ್ಕಿಳಿದಿದ್ದರು. ಎಂದಿನಂತೆ ಸಂಜು ಸ್ಯಾಮ್ಸನ್ ರವರು ಮತ್ತೊಮ್ಮೆ ಬ್ಯಾಟಿಂಗ್ ಆಡುವಲ್ಲಿ ವಿಫಲರಾಗಿ ಕೇವಲ ಒಂದೇ ಒಂದು ರನ್ ಕಲೆ ಹಾಕುವ ಮೂಲಕ ಪೆವಿಲಿಯನ್ ಕಡೆಗೆ ನಡೆದರು ಅಂತಾನೆ ಹೇಳಬಹುದು. ಇವರ ಬೆನ್ನಲ್ಲೇ ಬ್ಯಾಟಿಂಗಿಗೆ ಇಳಿದಂಥ ತಿಲಕ್ ವರ್ಮಾರವರು ಕೂಡ ಸ್ಫೋಟಕ ಬ್ಯಾಟಿಂಗ್ ಆಡುವ ಅವಸರದಲ್ಲಿ ತಾವು ಎದುರಿಸಿದ ಮೊದಲ ಬೌಲ್ನಲ್ಲೇ ಕ್ಯಾಚ್ ನೀಡುವ ಮೂಲಕ ತಮ್ಮ ವಿಕೆಟನ್ನು ಒಪ್ಪಿಸಿದರು ಅಂತಾನೆ ಹೇಳಬಹುದು. ಇನ್ನು ನಾಲ್ಕನೇ ಕ್ರಮಾಂಕದಲ್ಲಿ ಬ್ಯಾಟಿಂಗಿಗೆ ಇಳಿದ ನಾಯಕ ಸೂರ್ಯಕುಮಾರ್ ಯಾದವ್ ರವರು ಕೂಡ ಯಾವುದೇ ಚಮತ್ಕಾರದ ಬ್ಯಾಟಿಂಗ್ ಮಾಡಲಾಗಲಿಲ್ಲ. ತಾವು ಎದುರಿಸಿದ 4 ಎಸೆತಗಳಲ್ಲಿ ಖಾತೆಯನ್ನು ಕೂಡ ಓಪನ್ ಮಾಡಲಾಗದೆ ಸೂರ್ಯಕುಮಾರ್ ಯಾದವ್ ರವರು ತಮ್ಮ ವಿಕೆಟನ್ನು ಒಪ್ಪಿಸಿದರು. ಈ ಮೂಲಕ ಸಕೀಬ್ ಮೊಹಮ್ಮದ್ ರವರು ಒಂದೇ ಓವರ್ನಲ್ಲಿ ಸಂಜು ಸ್ಯಾಮ್ಸನ್, ತಿಲಕ್ ವರ್ಮಾ ಮತ್ತು ಸೂರ್ಯಕುಮಾರ್ ಯಾದವ್ ರವರ 3 ವಿಕೆಟ್ಸ್ಗಳನ್ನು ಪಡೆದು ಭಾರತ ತಂಡಕ್ಕೆ ದೊಡ್ಡ ಆಘಾತವನ್ನೇ ಉಂಟು ಮಾಡಿದ್ದರು. ತದನಂತರ ಬ್ಯಾಟಿಂಗಿಗೆ ಬಂದ ರಿಂಕು ಸಿಂಗ್ ಮತ್ತು ಅಭಿಷೇಕ್ ಶರ್ಮಾರವರು ತಕ್ಕ ಮಟ್ಟಿಗೆ ಬ್ಯಾಟಿಂಗ್ ಆಡುವ ಮೂಲಕ ಅಭಿಷೇಕ್ ಶರ್ಮಾರವರು 19 ಎಸೆತಗಳಲ್ಲಿ 29 ರನ್ಸ್ಗಳನ್ನು ಕಲೆ ಹಾಕಿದರೆ, ರಿಂಕು ಸಿಂಗ್ ರವರು 26 ಎಸೆತಗಳಲ್ಲಿ 30 ರನ್ಸ್ಗಳನ್ನು ಕಲೆ ಹಾಕಿದ್ದರು. ಇವರ ನಂತರ ಬ್ಯಾಟಿಂಗ್ಗೆ ಇಳಿದ ಶಿವಮ್ ದುಬೆ ಮತ್ತು ಹಾರ್ದಿಕ್ ಪಾಂಡ್ಯರವರು ಅಕ್ಷರಶಃ ಇಂಗ್ಲೆಂಡ್ ತಂಡವನ್ನು ಧೂಳಿಪಟ ಮಾಡಿ ಹಾಕಿದರು ಅಂತಾನೆ ಹೇಳಬಹುದು. ಶಿವಮ್ ದುಬೆರವರು ಸ್ಫೋಟಕ ಇನ್ನಿಂಗ್ಸ್ ಆಡುವ ಮೂಲಕ 34 ಎಸೆತಗಳಲ್ಲಿ 7 ಬೌಂಡರಿ ಮತ್ತು 2 ಸಿಕ್ಸರ್ಗಳ ಸಹಾಯದೊಂದಿಗೆ 53 ರನ್ಸ್ಗಳನ್ನು ಕಲೆ ಹಾಕಿದರೆ, ಹಾರ್ದಿಕ್ ಪಾಂಡ್ಯರವರು ಕೂಡ ಸ್ಫೋಟಕ ಬ್ಯಾಟಿಂಗ್ನೊಂದಿಗೆ 4 ಬೌಂಡರಿ ಮತ್ತು 4 ಸಿಕ್ಸರ್ಗಳ ಸಹಾಯದೊಂದಿಗೆ 30 ಎಸೆತಗಳಲ್ಲಿ 53 ರನ್ಸ್ಗಳ ಮಿಂಚಿನ ಆಟವನ್ನಾಡಿದರು ಅಂತಾನೆ ಹೇಳಬಹುದು. ಇವರ ಸ್ಫೋಟಕ ಇನ್ನಿಂಗ್ಸ್ನ ಸಹಾಯದಿಂದ ಭಾರತ ತಂಡ ತನ್ನ ನಿಗದಿತ 20 ಓವರ್ಗಳಲ್ಲಿ 9 ವಿಕೆಟ್ಸ್ಗಳನ್ನು ಕಳೆದುಕೊಂಡು ಇದೀಗ 181 ರನ್ಸ್ಗಳನ್ನು ಕಲೆ ಹಾಕಿದೆ ಮತ್ತು ಇಂಗ್ಲೆಂಡ್ ತಂಡಕ್ಕೆ 182 ರನ್ಸ್ಗಳ ಟಾರ್ಗೆಟನ್ನು ಸೆಟ್ ಮಾಡಿದೆ ಅಂತಾನೆ ಹೇಳಬಹುದು. ಇನ್ನು MCA ಮೈದಾನವು ಸ್ಪಿನ್ ಬೌಲರ್ಸ್ಗಳಿಗೆ ಅತ್ಯಂತ ಸಹಾಯಕವಾಗಿದ್ದು, ಭಾರತ ತಂಡದ ಸ್ಪಿನ್ನರ್ಸ್ಗಳು ಅತ್ಯಂತ ಸ್ಫೋಟಕ ಬೌಲಿಂಗ್ ಮಾಡಿದ್ದೇ ಆದಲ್ಲಿ ಭಾರತ ತಂಡ ನಾಲ್ಕನೇ T20 ಸರಣಿ ಪಂದ್ಯದಲ್ಲಿ ಗೆದ್ದು ಬೀಗುವ ಸಾಧ್ಯತೆಗಳು ಹೆಚ್ಚಾಗಿವೆ ಅಂತಾನೆ ಹೇಳಬಹುದು. ನಿಮ್ಮ ಪ್ರಕಾರ ಭಾರತ ಮತ್ತು ಇಂಗ್ಲೆಂಡ್ ತಂಡಗಳಲ್ಲಿ ನಾಲ್ಕನೇ T20 ಸರಣಿ ಪಂದ್ಯವನ್ನು ಯಾವ ತಂಡ ಗೆದ್ದು ಬೀಗಬಹುದು? ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.